ಕರ್ನಾಟಕ ರಾಜ್ಯ ಖಾಸಗಿ ಅನುದಾನ ರಹಿತ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಸಂಡೂರು ಪಟ್ಟಣದ ಗುರುಭವನದಲ್ಲಿ ಕರ್ನಾಟಕ ರಾಜ್ಯ ಖಾಸಗಿ ಅನುದಾನ ರಹಿತ ಶಾಲಾ ಶಿಕ್ಷಕ ಸಂಘದ ವತಿಯಿಂದ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಬಳ್ಳಾರಿ ಜಿಲ್ಲಾ ಸಂಸದರಾದ ಇ ತುಕಾರಾಂ ಉದ್ಘಾಟಿಸಿ ಮಾತನಾಡಿ, ಇಡೀ ತಾಲೂಕಿನ ಎಲ್ಲರೂ ಸಹ ಸಮಾನ ಬದುಕನ್ನು ಸಾಗಿಸಬೇಕು. ಅದಕ್ಕಾಗಿ ಖಾಸಗಿ ಶಾಲೆಗಳಿಗೂ ಸಹ ಮೂಲಭೂತ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗುತ್ತೇವೆ. ಅಲ್ಲದೆ ಸಂಡೂರು ತಾಲೂಕಿನಲ್ಲಿ ಬಹುದಿನದ ಬೇಡಿಕೆಯಾದ ಬಸ್ ನಿಲ್ದಾಣ ಹಾಗೂ ಆಸ್ಪತ್ರೆಯನ್ನ ಶೀಘ್ರದಲ್ಲಿಯೇ ಪ್ರಾರಂಭಿಸಲಾಗುವುದು. ಅಲ್ಲದೆ ಪ್ರತಿಯೊಬ್ಬ ಶಿಕ್ಷಕರು ಸಹ ಇಂದಿನ ಮಕ್ಕಳು ಅಡ್ಡದಾರಿಯಲ್ಲಿ ಹೋಗದಂತೆ ತಡೆದು ಅವರನ್ನ ಸನ್ಮಾರ್ಗಕ್ಕೆ ತರುವುದು ಒಂದು ಮಹತ್ತರ ಜವಾಬ್ದಾರಿಯಾಗಿದ್ದು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಹಾಗೆಯೇ ಉತ್ತಮ ಪ್ರತಿನಿಧಿಗಳು ಇದ್ದಾಗ ಮಾತ್ರ ಉತ್ತಮ ಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಕರ ಕುಂದುಕೊರತೆಗಳ ಬಗ್ಗೆ ಆಲಿಸಿ ನಂತರ ಮಾತನಾಡಿ, ಖಾಸಗಿ ಶಾಲೆಯ ಶಿಕ್ಷಕರ ಬೇಡಿಕೆಗಳಾದ ಎರಡು ತಿಂಗಳ ರಜೆಯಲ್ಲಿ ವೇತನ ಇಲ್ಲ ಎನ್ನುವ ಕೊರಗನ್ನ ನೀಗಿಸಲು ಯೋಜನೆ ಮಾಡಲಾಗುವುದು. ಆದರೆ ಪ್ರಸ್ತುತ ನಿಮ್ಮಗಳ ಬದುಕಿಗೆ ಭದ್ರತೆಯಾಗಿ ವಿಮೆ ಮಾಡಿಸುವ ಮೂಲಕ ಸೌಲಭ್ಯ ಒದಗಿಸುತ್ತೇನೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕ ಬಸವರಾಜ್ ಬನ್ಕಾರ್ ಮಾತನಾಡಿ, ಖಾಸಗಿ ಶಾಲೆಯ ಬದುಕು ಎಷ್ಟು ಅತಂತ್ರವೆಂದರೆ ಇಂದು ಶಿಕ್ಷಕ ನಾಳೆ ಇಲ್ಲ ಎನ್ನುವಂತಹ ಭಯ ಎದುರಿಸಬೇಕಾಗುತ್ತದೆ. ಆದ್ದರಿಂದ ಯಾವುದೇ ಶಿಕ್ಷಕರನ್ನ ಖಾಸಗಿ ಸಂಸ್ಥೆಗಳು ಏಕಾಏಕಿ ತೆಗೆದುಹಾಕದೆ ಕನಿಷ್ಠ ಹತ್ತು ವರ್ಷ ಸೇವೆ ಸಲ್ಲಿಸಿದ ಶಿಕ್ಷಕರಿಗೆ ಅವರ ನಿವೃತ್ತಿ ಬದುಕಿಗೆ ಬೇಕಾದ ಸ್ವಲ್ಪ ಪ್ರಮಾಣದ ಆರ್ಥಿಕ ಸಹಾಯ ನೀಡುವ ಮೂಲಕ ಅವರ ಬದುಕಿಗೆ ಭದ್ರತೆ ಕೊಡಬೇಕು. ಅಲ್ಲದೆ ಖಾಸಗಿ ಶಾಲಾ ಶಿಕ್ಷಕರ ಮಕ್ಕಳಿಗೂ ಸಹ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಸರ್ಕಾರಿ ಶಿಕ್ಷಕರ ಮಕ್ಕಳಿಗೆ ಸಿಕ್ಕಂತೆ ಸೌಲಭ್ಯಗಳು ಸಿಗಬೇಕು. ಅಲ್ಲದೆ ಖಾಸಗಿ ಶಿಕ್ಷಕರು ನಿರಂತರವಾಗಿ ಶ್ರಮ ವಹಿಸಿ ದುಡಿಯಬೇಕಾಗುತ್ತದೆ. ಅದರಲ್ಲೂ ಮಹಿಳಾ ಶಿಕ್ಷಕರಿಗೆ ವಿಪರೀತ ಸಮಸ್ಯೆ. ಇಂದು ಸರ್ಕಾರದಲ್ಲಿ ಹೆರಿಗೆ ರಜೆಯಾಗಿ ಆರು ತಿಂಗಳು ವೇತನ ಸಹಿತ ಸಿಗುತ್ತಿದೆ. ಅದರಂತೆ ಖಾಸಗಿ ಶಾಲೆಯ ಶಿಕ್ಷಕರಿಗೆ ಮೂರು ತಿಂಗಳಾದರೂ ವೇತನ ಸಹಿತ ರಜೆ ನೀಡಬೇಕು. ತಿಂಗಳಿಗೆ ಒಂದು ರಜೆ ನೀಡಿ ರಜೆಗೆ ಪ್ರತಿಯಾಗಿ ವೇತನ ನೀಡಬೇಕು. ಮಹಿಳಾ ಶೌಚಾಲಯ ವ್ಯವಸ್ಥೆ ಸೂಕ್ತ ಭದ್ರತೆ ಕೊಡಬೇಕು ಎಂದರು. ಅಲ್ಲದೆ ಸಂಡೂರು ತಾಲೂಕು ಗಣಿ ಬಾಧಿತ ಪ್ರದೇಶವಾಗಿದ್ದರಿಂದ ಅವರಿಗೆ ವಿಶೇಷವಾಗಿ ಡಿಎಂಎಫ್ ಹಾಗೂ ಇತರೆ ಅನುದಾನದಲ್ಲಿ ಕನಿಷ್ಠ ಹತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾದವರಿಗೆ ಐದು ಲಕ್ಷದವರೆಗೆ ಸರ್ಕಾರದಿಂದ ಕೊಡುವಂತಾಗಲಿ ಎಂದು ಸಂಸದರಲ್ಲಿ ಮನವಿ ಮಾಡಿದಾಗ ತಕ್ಷಣವೇ ಸಂಸದರು ಅದು ಸರ್ಕಾರದ ನಿಯಮದಲ್ಲಿ ಇಲ್ಲ, ವೈಯಕ್ತಿಕವಾಗಿ ವಿಮಾ ಸೌಲಭ್ಯ ಘೋಷಣೆ ಮಾಡಿದ್ರೂ ಇದರಿಂದ ಅವರ ನಿಸ್ವಾರ್ಥತೆಗೆ ಹಿಡಿದ ಕನ್ನಡಿಯಾಗಿದೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿತ್ರಿಕಿ ಸತೀಶ್ ಮಾತನಾಡಿ, ಖಾಸಗಿ ಸಂಸ್ಥೆಗಳಿಗೆ ರಿನ್ಯೂವಲ್ ಮಾಡುವ ಸಂದರ್ಭದಲ್ಲಿ ಫೈರ್ ಪ್ರಿಕಾಷನ್ ಹೆಚ್ಚುವ ಒತ್ತಡವಿದೆ ಎಂದಾಗ ಸಂಸದರು ನಲವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ನಾನೇ ವ್ಯವಸ್ಥೆ ಮಾಡ್ತೇನೆ ಎಂದು ಭರವಸೆ ನೀಡಿದರು. ಅಲ್ಲದೆ ತಹಸೀಲ್ದಾರ್ ಅನಿಲ್ ಕುಮಾರ್, ಖಾಸಗಿ ಆಡಳಿತ ಸಂಸ್ಥೆಯ ಅಧ್ಯಕ್ಷ ಕೆ ಕುಮಾರಸ್ವಾಮಿ, ಖಾಸಗಿ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಪುರುಷೋತ್ತಮ್ ಮಾತನಾಡಿದರು.
ನಾಗರಾಜ್ ನಿರೂಪಿಸಿದ್ರು, ಪರಶುರಾಮ್ ಸ್ವಾಗತಿಸಿದ್ರು. ತಾಲೂಕಿನ ಐವತ್ತಾರು ಖಾಸಗಿ ಶಾಲಾ ಶಿಕ್ಷಕರು, ಸಂಸ್ಥೆಗಳ ಮಾಲೀಕರು, ಐದುನೂರ ಅರವತ್ತೊಂಬತ್ತಕ್ಕೂ ಹೆಚ್ಚು ಶಿಕ್ಷಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಐಆರ್ ಅಕ್ಕಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏಕಾಂಬರಪ್ಪ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ನೂರುದ್ದೀನ್, ವಾರ್ಡಾ ಅಧ್ಯಕ್ಷ ಅಕ್ಷಯ್ ಲಾಡ್, ವಿವಿಧ ಇಲಾಖೆಯ ಅಧಿಕಾರಿಗಳು, ಇತರೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸಮ್ಮರ್ ಹಾಲಿಡೇಸ್ ಅಲ್ಲಿ ಎರಡು ತಿಂಗಳು ನಾವು ಫ್ರೀ ಆಗ್ಬಿಡ್ತೀವಿ. ಬೇರೆ ಕಡೆ ಏನ್ ಕೆಲಸ ಇರಲ್ಲ, ಫ್ಯಾಮಿಲಿ ಪ್ರಾಬ್ಲಮ್ ಆಗುತ್ತೆ. ಅಂತ ಭಾರತೀಯ ವಿದ್ಯಾನಿಕೇತನ ಸ್ಕೂಲಿಂದ ಮಾತಾಡ್ತಾ ಇರೋದು. ಆ, ಅದೇ ಆ, ಮೇ ಮತ್ತು ಏಪ್ರಿಲ್ ಮೇ.
ನಮಗೆ ನೇಮಕಾತಿ ಇಲ್ಲ ಸರ್, ಇಲ್ಲಿವರೆಗೂ ನೇಮಕಾತಿ ಆಗಿಲ್ಲ. ಮತ್ತೆ ಅನುದಾನ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನ ಅಪಾಯಿಂಟ್ ಮಾಡ್ಕೊಂಡು.
ಸಂಘದವರು ಒಂದು ಮೂರು ದಿನದಿಂದ ಬಂದು ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್, ತಾವು ಬರ್ಬೇಕಂತ ಹೇಳಿದಾಗೆ ನಮ್ಮ ಬಿ ಅವರು ಮತ್ತೆ ಈ ಸಂಘದ ಒಂದು ಸಹಯೋಗದಲ್ಲಿ ಇವತ್ತಿನ ದಿನ ಒಳ್ಳೆ ಕಾರ್ಯಕ್ರಮ ಮೂಡಿ ಬಂದಿದೆ. ನಾನು ಖಾಸಗಿ ಶಾಲಾ ಮಾಲೀಕರಿಗೆ ಮತ್ತೆ ಶಿಕ್ಷಕರಿಗೆ ಹೇಳೋದಿಷ್ಟೇ, ನಮ್ಮಲ್ಲಿ ಇನ್ನೂ ಯಾವ ಭೂ ಪರಿವರ್ತನೆ ಆಗಿಲ್ಲ ಶಾಲೆಗಳು.
ಅದುವೇ ಕೊರೋನಾ ಕೋವಿಡ್ ನೈನ್ಟೀನ್ ಕಾರಣದಲ್ಲಿ ಆ ದಿನಗಳಲ್ಲಿ ತೀವ್ರ ಸಂಕಷ್ಟದಲ್ಲಿ ನಲುಗಿರುವ ವರ್ಗಗಳಲ್ಲಿ ಖಾಸಗಿ ಶಾಲಾ ಶಿಕ್ಷಕರ ವರ್ಗವು ಪ್ರಮುಖವಾಗಿದೆ. ಆ ಸಂದರ್ಭದಲ್ಲಿ ಶಿಕ್ಷಕರ ಹಿತವನ್ನು ಕಾಯುವ ಸಲುವಾಗಿ ಹುಟ್ಟಿಕೊಂಡ ಸಂಘವೇ ನಮ್ಮ ಈ ಬಳಗ. ನಮ್ಮ ಕಷ್ಟಗಳಿಗೆ.
ನೂರ ಎಪ್ಪತ್ತೈದು ಶಾಲೆಗಳನ್ನ ಎಲ್ಲ ಚೆನ್ನಾಗಿ ಮಾಡಿದ್ದೀವಿ. ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ರಸ್ತೆಗಳೆಲ್ಲ ಚೆನ್ನಾಗಿ ಮಾಡಿಸಿದ್ದೀವಿ. ಜೊತೆಗೆ ಆಸ್ಪತ್ರೆ ಇದೆ. ಈಗ ಆಸ್ಪತ್ರೆ ಈಗ ಟೆಂಡರ್ ಆಗ್ತಾ ಇದೆ. ಆಮೇಲೆ ಮೂವತ್ತೈದು ಕೋಟಿ ಕೂಡ ಏನಪ್ಪ ಜೋರಾಗಿ ಬರೀರಪ್ಪ ಸ್ವಲ್ಪ. ಆ ಬಸ್ ಸ್ಟ್ಯಾಂಡ್ ಕೂಡ ಮೂವತ್ತು ಕೋಟಿ ಇದಕ್ಕೆ ಟೆಂಡ್ ಇದಕ್ಕೆ ಕ್ಯಾಬಿನೆಟಿಗೆ ಬರಕತ್ತೈತೆ.
ಸಂಡೂರಿಗೆ ಬರ್ತಕ್ಕಂಥದ್ದಲ್ಲಿ ನನಗೆ ಈ ಕಾರ್ಯಕ್ರಮ ಗೊತ್ತಿರಲಿಲ್ಲ. ಆಗ ಅಚಾನಕ್ಕಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ಅನಿವಾರ್ಯವಾಯಿತು. ನಾನೇನು ಸರ್ಕಾರಿ ಕಾರ್ಯಕ್ರಮ ಆದ್ರೆ ನೀವೇ ಮಾಡ್ರಿ, ಸರ್ಕಾರಿ ಕಾರ್ಯಕ್ರಮ ಐತಲ್ಲ, ನನಗೆ ಪ್ರೋಟೋಕಾಲ್ ಇರೋದಲ್ಲ, ನೀವೇ ಮಾಡ್ರಿ ಅಂತಕ್ಕಂಥದ್ದು ಹೇಳಿದಾಗಿಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಇದು ಪ್ರೈವೇಟ್.